ಹಲೋ ಗೆಳೆಯರೆ, welcome back to YouTube channel Karunadu First Samachara. ಗೆಳೆಯರೆ, ಏನೆಂದರೆ ಕೆಲವು ದಿನಗಳಿಂದ ಸ್ಯಾಂಡಲ್ವುಡ್ನಲ್ಲಿ ಬರೀ ಕೆಟ್ಟ ಕೆಟ್ಟ ಸುದ್ದಿಗಳ ಆಗಮನದಿಂದ ಸ್ಯಾಂಡಲ್ವುಡ್ ಶೋಕ್ ಹೋಗಿ ಹೋಗಿದೆ. ಎಲ್ಲಿ ನೋಡಿದರಲ್ಲಿ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು, ಇನ್ನೊಂದೆಡೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಡೈವರ್ಸ್ ವಿಷಯ. ಹೌದು, ಬರೀ ಸ್ಯಾಂಡಲ್ವುಡ್ನಲ್ಲಿ ಕೆಲವು ದಿನಗಳಿಂದ ಈ ಸುದ್ದಿಗಳೇ ಹರಿದಾಡುತ್ತಿದ್ದವು. ಆದರೆ ಈಗ ನೋಡಿ, ಸ್ಯಾಂಡಲ್ವುಡ್ನಲ್ಲಿ ಮುದ್ದು ಕಂದಮಗಳ ಕಿಲಕಿಲ ನೋವು ಈಗ ಎಲ್ಲರ ಖುಷಿಗೆ ಸಂಭ್ರಮವಾಗಿದೆ. ಹೌದು, ಅದೇನಂತೀರಾ? ನಟಿಯಾದಂತಹ ಪ್ರಣೀತಾ ಸುಭಾಷ್ಗೆ ಗಂಡು ಮಗುವಿಗೂ ಜನನ ನೀಡಿದ್ದಾರೆ ಮತ್ತು ಮಿಲನಾ ನಾಗರಾಜ್ ಅವರು ಹೆಣ್ಣು ಮಗುವಿಗೆ ಜನನ ನೀಡಿದ್ದಾರೆ. ಈ ಎರಡು ಮುದ್ದು ಕಂದಮಗಳಿಂದ ಸ್ಯಾಂಡಲ್ವುಡ್ನಲ್ಲಿ ಆ ಮುದ್ದು ಕಂದಮ್ಮಗಳ ಕಿಲಕಿಲ ನಗು ಈಗ ಸ್ಯಾಂಡಲ್ವುಡ್ನಲ್ಲಿ ಮನೆ ಮನೆಯ ಮಾತಾಗಿ ಹೊರಹೊಮ್ಮಿದೆ. ನಟಿಯಾದಂತಹ ಪ್ರಣೀತಾ ಸುಭಾಷ್ ಅವರಿಗೆ ಇದು ಎರಡನೇ ಮಗು. ಹೌದು, ಎರಡನೇ ಮಗುವಿಗೆ ಜನ್ಮ ನೀಡಿದ್ದಾರೆ ನಟಿಯಾದಂತಹ ಪ್ರಣೀತಾ ಸುಭಾಷ್ ಅವರು. ಈ ಬಾರಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ನಟಿ ಪ್ರಣೀತಾ ಸುಭಾಷ್ ಅವರು. ಮತ್ತು ಇದೇ ಸಮಯದಲ್ಲಿ ಮಿಲನಾ ನಾಗರಾಜ್ ಅವರು ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಆದರೆ ಮಿಲನಾ ನಾಗರಾಜ್ ಅವರಿಗೆ ಇದು ಮೊದಲನೆಯ ಮಗುವಾಗಿರುತ್ತಾರೆ. ಇದು ಒಂದು ಸಂತೋಷದ ಸುದ್ದಿಯಾಗಿದೆ, ಅದು ಸ್ಯಾಂಡಲ್ವುಡ್ನಲ್ಲಿ ಇರುವಂತಹ ಜನರಿಗೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like and share and comment ಮಾಡಿ.